ಸರ್ವರಿಗೂ ಶರಣ ಶರಣಾರ್ಥಿಗಳು. ಎಲ್ಲರಿಗೂ ಕನಕದಾಸ ಜಯಂತಿಯ ಹೃತ್ಪೂರ್ವಕವಾದಂಥ ಶುಭಾಶಯಗಳು. ಈ ನಾಡು ಕಂಡಂಥ ಮಹಾನ್ ಸಂತ ಕನಕದಾಸರು. ಆದರೆ ಇಂದು ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದು ಅತ್ಯಂತ ದುರಂತದ ಸಂಗತಿ. ಕನಕದಾಸರ ಬಗ್ಗೆ ಮಾತನಾಡಬೇಕಾದಾಗ ಇವತ್ತು ಸಾಕಷ್ಟು ಜನ ಸಿಗ್ತಾರೆ, ಬೇಕಾದಷ್ಟು ಕೃತಿಗಳು ಸಿಗ್ತವೆ. ಆದರೆ ಗಮನಿಸ್ತಕ್ಕಂಥ ಒಂದು ಅಂಶ ಅಂತಂದ್ರೆ, ನಾವ್ಯಾರೋ ಕನಕದಾಸರಂಥ ಸಂತರನ್ನು, ಶರಣರನ್ನು ನಮ್ಮ ಒಳಗೇನೆ ಬಿಟ್ಕೊಂಡಿಲ್ಲ. ಆ ಒಳಗೇನೆ ಬಿಟ್ಕೊಂಡಿಲ್ಲ ಅಂತಕ್ಕಂಥದ್ದೇನೆ ಮಹಾ ದುಃಖದ ಸಂಗತಿ ಇವತ್ತು. ನಾನಿಲ್ಲಿ ಕನಕದಾಸರ ಎರಡು ಮೂರು ಮಾತುಗಳನ್ನು ಮಾತ್ರ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು, ಕನಕದಾಸರ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಈ ಕೀರ್ತನೆಯನ್ನು ಅವರು ಬರೀಬೇಕಾದಾಗ ಇಡೀ ಜಗತ್ತು ತಲ್ಲಣಗೊಂಡಿರ್ತಕ್ಕಂಥದ್ದನ್ನು ಗಮನಿಸಿರ್ತಕ್ಕಂಥ ಕನಕದಾಸರು ಈ ತಲ್ಲಣ ಬೇಡ ಅಂತಕ್ಕಂಥ ಮಾತು ಹೇಳ್ತಾರೆ. ಯಾಕಂದರೆ ಈ ಪೃಥ್ವಿ ಒಳಗೆ ಬಂದಿರತಕ್ಕಂಥ ಸಕಲ ಜೀವಿಗಳನ್ನು ಸಂರಕ್ಷಣೆ ಮಾಡತಕ್ಕಂಥ ಹೊಣೆಗಾರಿಕೆ ಅವನದಾಗಿರಬೇಕಾದಾಗ ನಾವು ವೃಥಾ ತಲ್ಲಣಕ್ಕೆ ಯಾಕೆ ಒಳಗಾಗಬೇಕು ಅಂತಕ್ಕಂಥ ಅಂಶ ಬಹಳ ಗಮನಾರ್ಹವಾದದ್ದು. ಯಾಕೆ ತಲ್ಲಣಕ್ಕೆ ಒಳಗಾಗಿದೆ ಇವತ್ತು ಜಗತ್ತು ಅಂತಂದರೆ, ನಮಗೆ ನಾವು ಯಾರು ಅಂತಕ್ಕಂಥದ್ದು ಅರ್ಥ ಆಗಿಲ್ಲ. ನಮಗೆ ನಾವು ಯಾರು ಅಂತಕ್ಕಂಥದ್ದು ಅರ್ಥ ಯಾಕಾಗಿಲ್ಲ ಅಂತಂದರೆ, ನಮ್ಮೆಲ್ಲರೊಳಗೆ ಮನೆ ಮಾಡಿಕೊಂಡಿರುವಂತಹ ಅಹಂಕಾರ. ಅದನ್ನು ಕನಕದಾಸರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಗುರು ವ್ಯಾಸರು ಅವರನ್ನು ಕೇಳಿದಾಗ ಯಾರು ವೈಕುಂಠಕ್ಕೆ ಹೋಗ್ತೀರಿ ಅಂದಾಗ ಎಲ್ಲರೂ ಸುಮ್ಮನೆ ಕೂತಿರ್ತಾರೆ, ಉಳಿದ ಶಿಷ್ಯರು, ಅನೇಕ ಹಿರಿಯ ಶಿಷ್ಯರು. ಆದರೆ 250 ದಾಸರೊಳಗೆ ಒಬ್ಬನೇ ಒಬ್ಬರು ಶೂದ್ರನಾಗಿರ್ತಕ್ಕಂಥ ದಾಸ ಪರಂಪರೆಯೊಳಗೆ ಇರ್ತಕ್ಕಂಥ ಕನಕದಾಸರು ಎಂಥ ಅದ್ಭುತವಾದಂಥ ರೋಮಾಂಚಕಾರಿ ಅಂತ ಮಾತು ಹೇಳ್ತಾರೆ. ನಾನು ಹೋದರೆ ಹೋದೇನು ಅಂದ್ರೆ ಅವರು ಎಲ್ಲರೂ ನಕ್ಕರು ಉಳಿದ ಶಿಷ್ಯರು. ಆದರೆ ಕನಕದಾಸರಿಗೆ ಒಬ್ಬರಿಗೆ ಮತ್ತು ಅವ್ರ ಗುರುಗಳು ವ್ಯಾಸರಾಯರಿಗೆ ಮಾತ್ರ ಈ ಮಾತು ಅರ್ಥ ಆಯಿತು. ನಾನು ಹೋದರೆ ಹೋದೇನು ಅಂತಕ್ಕಂಥದ್ದು ಏನದ, ನನ್ನೊಳಗಿನ ನಾನು ಅಂತಕ್ಕಂಥ ಅಹಂಕಾರ ಹೋದರೆ ನಾವು ಎಲ್ಲರೂ ವೈಕುಂಠಕ್ಕೆ ಹೋಗ್ತೇವೆ, ಅಥವಾ ವೈಕುಂಠ ನಮ್ಮೊಳಗೇನೆ ಬಂದುಬಿಡ್ತದೆ, ನಾವೇ ಪರಮಾತ್ಮ ಸ್ವರೂಪಿಗಳಾಗ್ತೇವೆ. ಅಂದರೆ ಇವತ್ತು ನಾವು ಆಗಬೇಕಾಗಿರ್ತಕ್ಕಂಥದ್ದು ಜಗತ್ತಿನ ಎಲ್ಲ ತಲ್ಲಣಗಳಿಗೆ, ತವಕಗಳಿಗೆ, ಇವತ್ತು ಅಶಾಂತಿಗೆ ಕಾರಣವಾಗಿರ್ತಕ್ಕಂಥದ್ದು ನಾವೆಲ್ಲ ಅಹಂಕಾರ ಭರಿತರಾಗಿರ್ತಕ್ಕಂಥದ್ದು. ನಮ್ಮೊಳಗಿನ ಅಹಂಕಾರವನ್ನು ನಿರಸನ ಮಾಡಿಕೊಂಡ್ರೆ, ಅಹಂಕಾರ ಇಲ್ಲವಾದರೆ ನಾವೆಲ್ಲರೂ ಪರಮಾತ್ಮ ಸ್ವರೂಪಿಗಳಾಗ್ತೇವೆ. ಅದ್ಭುತವಾದಂಥ ಚೈತನ್ಯ ನಮ್ಮೊಳಗೆ ಹೊರಗೆ ಬರ್ತದೆ. ಆದರೆ ಆ ಕುರಿತಾಗಿ ನಾವು ಯಾರೂ ಪ್ರಯತ್ನ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಇಂಥ ಜಯಂತಿಗಳ ಸಂದರ್ಭದಲ್ಲಿ ನಾವು ನಮ್ಮ ಆತ್ಮಾವಲೋಕನ ಮಾಡಿಕೊಳ್ಳುವುದರ ಮೂಲಕ ನಮ್ಮ ನಮ್ಮ ಅಹಂಕಾರಗಳನ್ನು ನಾವು ಹೋಗಲಾಡಿಸ್ಕೊಳ್ಬೇಕಾದಂಥ ಅನಿವಾರ್ಯ ಮತ್ತು ಅವಶ್ಯಕತೆ ಇವತ್ತು ಹಿಂದೆಂದಿಗಿಂತಲೂ ಇದೆ ಅಂತಕ್ಕಂಥದ್ದು. ಇದನ್ನೇ ಸ್ವಾಮಿ ವಿವೇಕಾನಂದರು ಬಹಳ ಸ್ಪಷ್ಟವಾದಂಥ ಮಾತುಗಳಲ್ಲಿ ಹೇಳ್ತಾರೆ. First empty your egoism, then you will be filled with God. ನಿನ್ನೊಳಗಿನ ಅಹಂಕಾರವನ್ನು ಖಾಲಿ ಮಾಡ್ಕೊಂಡ್ರೆ ನಮ್ಮೊಳಗೆ ಭಗವಂತ ತಾನೇ ತಾನಾಗಿ ತುಂಬಿಕೊಳ್ತಾನೆ. ಈಗ ಭಗವಂತ ನಮ್ಮೊಳಗೆ ಯಾಕಿಲ್ಲ ಅಂದರೆ ತುಂಬಿಕೋಬಾರದನ್ನೆಲ್ಲ ತುಂಬಿಕೊಂಡಿದ್ದೇವೆ. ದಾಸರು, ಶರಣರು, ಸಂತರು ಹೇಳೋ ಮಾತೆಲ್ಲ ಇವೇನೆ. ಇವತ್ತಂತೂ ಇಷ್ಟು ಕಲುಷಿತ ವಾತಾವರಣ, ಎಲ್ಲ ರಂಗಗಳು, ಅದು ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಆಧ್ಯಾತ್ಮಿಕ ಇರ್ಬೋದು, ಅದು ಆರ್ಥಿಕ ಇರ್ಬೋದು, ರಾಜಕೀಯ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಎಲ್ಲ ಕ್ಷೇತ್ರಗಳು ಹೊಲಸಾಗಿ ಹೋಗಿರ್ತಕ್ಕಂಥದ್ದನ್ನು ನೋಡಿದ್ರಾಗ ಒಂದು ಸಲ ನಮ್ಮ ಬದುಕೇ ನಮಗೆ ಅಸಹನೀಯ ಅಂತ ಅನ್ನಿಸ್ತಿರ್ತದೆ. ಇಂಥ ಹೊತ್ತಿನೊಳಗೆ ದಾಸರ, ಶರಣರ, ಸಂತರ ವಿಶ್ವಾತ್ಮಕವಾಗಿರ್ತಕ್ಕಂಥ ನುಡಿ ಏನದಾವು ಅವುಗಳನ್ನು ನಾವು ಮತ್ತೆ ಮತ್ತೆ ಪರಿಶೀಲನೆ ಮಾಡೋದ್ರ ಮುಖಾಂತರ, ಅವುಗಳ ಕುರಿತು ಚಿಂತನೆ ಮಾಡೋದ್ರ ಮೂಲಕ ನಮ್ಮನ್ನು ನಾವು ಪುನರ್ಜೋಡಿಸಿಕೊಳ್ಳುವ, ನಮ್ಮನ್ನು ನಾವು ಪುನರ್ರೂಪಿಸಿಕೊಳ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕೆಲಸ ಇವತ್ತಾಗಬೇಕಾಗಿರ್ತಕ್ಕಂಥದ್ದು. ಇನ್ನು ಕೊನೆಯದೊಂದು ಮಾತು ಅಂತಂದರೆ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ದಾಸರು ಕೇಳುವಂಥ ಈ ಪ್ರಶ್ನೆ ಎಷ್ಟು ಮಾರ್ಮಿಕವಾದದ್ದು. ಅವತ್ತೂ ಕೇಳಿದರು, ಇವತ್ತಂತೂ ಕುಲದ ಬಗ್ಗೆ ಏನೆಲ್ಲ ಹೊಲಸಾಗಬೇಕಾಗಿತ್ತು ಅದಾಗಿ ಹೋಗಿದೆ. ಆ ಕುಲದ ಬಗ್ಗೆ ನಾವು ಇವತ್ತು ಎಷ್ಟರ ಮಟ್ಟಿಗೆ ಇಡೀ ಜಗತ್ತೇ ಕಲುಷಿತ ಆಗ್ಯದ ಅಂತಕ್ಕಂಥದ್ದು ನೆನೆಸಿಕೊಂಡ್ರೆ ಕನಕದಾಸರ ಮಾತು ಎಷ್ಟರ ಮಟ್ಟಿಗೆ ಸತ್ಯ ಅಂತಕ್ಕಂಥದ್ದು. ನಾವೆಲ್ಲ ಮನುಷ್ಯ ಜಾತಿ ತಾನೊಂದೇ ಬಲಂ ಅಂತಕ್ಕಂಥ ಪಂಪ ಹೇಳಿದಂಥ, ದಯವೇ ಧರ್ಮದ ಮೂಲ ಅಂತ ಹೇಳಿದಂಥ ಬಸವಣ್ಣ, ಸಕಲ ಜೀವಾತ್ಮರಿಗೆ ಲೇಸ ಬಯಸಬೇಕು ಅಂತ ಹೇಳಿದಂಥ ಬಸವಣ್ಣನಂಥ, ಕನಕದಾಸರಂಥ ನಾಡಿನೊಳಗೆ ಹುಟ್ಟಿರ್ತಕ್ಕಂಥ ನಾವಂತೂ ಇವತ್ತು ನಮ್ಮನ್ನು ಪ್ರಶ್ನೆ ಮಾಡಿಕೊಳ್ಳೋದ್ರ ಮೂಲಕ ನಮ್ಮೊಳಗಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಅಹಂಕಾರಗಳನ್ನು, ಜಾತಿ ಮತ ಪಂಥಗಳನ್ನು ಮೀರಿ ನಾವು ವಿಶ್ವಾತ್ಮರಾಗಿ ಬೆಳಗಬೇಕು, ವಿಶ್ವಾತ್ಮರಾಗಿ ಬೆಳೆಯಬೇಕು ಅಂತಕ್ಕಂಥ ಒಂದು ಪ್ರಜ್ಞೆ ನಮ್ಮೊಳಗೆ ಮೂಡಬೇಕು. ಎಲ್ಲಿ ತನಕ ಈ ಅರಿವು ನಮ್ಮೊಳಗೆ ಮೂಡೋದಿಲ್ವೋ ಅಲ್ಲಿ ತನಕ ನಾವು ಮಾಡತಕ್ಕಂಥ ಈ ಜಯಂತಿಗಳೆಲ್ಲ ವ್ಯರ್ಥ ಆಗ್ಯಾವು. ಅದರೊಳಗೆ ಅರ್ಥನೇ ಇಲ್ಲ, ಯಾವುದೇ ಅರ್ಥವನ್ನು ಉಳಿಸಿಕೊಂಡಿಲ್ಲ. ಇವತ್ತು ಮಾಡಬೇಕು, ಮಾಡ್ತಾರೆ. ಇದು ಒಂದು ರಿಚುವಲ್ ಆಗಿದೆ, ಒಂದು ಸಂಪ್ರದಾಯ ಆಗಿದೆ, ಪದ್ಧತಿ ಆಗಿದೆ. ಹೊರಗಿನ ಆಡಂಬರ ಜಗ್ಗದವು, ಬೇಕಾದಷ್ಟು ಕೋಟಿಗಟ್ಟಲೆ ರೊಕ್ಕ ಖರ್ಚು ಮಾಡ್ತೀವಿ. ಆದರೆ ಒಬ್ಬರೇ ಒಬ್ಬರು ನಾವ್ಯಾರು ಕನಕದಾಸರ ಮಾತಿನಿಂದ ಬದಲಾಗಿಲ್ಲ ಅಂತಂದರೆ ಈ ಉತ್ಸವಗಳಿಗೆ ಏನು ಬೆಲೆ ಅದು ಹೇಳ್ರಿ ನೋಡೋಣ. ಹೀಗಾಗಿ ಪ್ರತಿಯೊಬ್ಬರು ನಾವು ಪ್ರಶ್ನೆ ಮಾಡಿಕೊಳ್ಳೋಣ. ಸಂತರ, ದಾಸರ, ಇಂಥ ಮಹಾತ್ಮರ ಜಯಂತಿಗಳನ್ನು ಮಾಡಬೇಕಾದಾಗ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಅಂಶಗಳನ್ನು, ಒಂದೊಂದು ದುರ್ಗುಣಗಳನ್ನು ಬಿಟ್ಕೊಳ್ತಾ ಹೋದರೂ ಕೂಡ ಈ ನಾಡು ಸುಖ, ಶಾಂತಿ, ಸಮೃದ್ಧಿ ಇಂದ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮೆಲ್ಲರೊಳಗೆ ಪರಸ್ಪರ ಭ್ರಾತೃತ್ವ ಭಾವ, ಸಹನೆ, ಪ್ರೀತಿ, ವಿಶ್ವಾಸಗಳು ಬೆಳೆಯುತ್ತವೆ ಅಂತಕ್ಕಂಥ ಒಂದು ಮಾತನ್ನು ನಂಬಿಕೊಂಡಿರ್ತಕ್ಕಂಥ ನಾವು ಎಲ್ಲರಿಗೂ ಶರಣ ಶರಣಾರ್ಥಿ. ನಿಮಗೆಲ್ಲ ಒಳ್ಳೆಯದಾಗಲಿ.